ಇಲ್ಲಿ 3 ಜನ ಸತ್ತಿರ್ತಕ್ಕಂಥದ್ದು. ಯಾರಾದರೂ ಇದ್ದೀರಾ ಒಳಗಡೆ? ಯಾಕಂದರೆ ಎಲ್ಲ ಇಲ್ಲೆಲ್ಲ ಬಂದ್ಬಿಟ್ಟು ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದೆ ಗೈಸ್. ಶಿಟ್ ಅಮ್ಮ, ನೋಡಿ ಇದು ಹಾವ್ದು ಮರಿ. ಆ ಕಡೆಯಿಂದ ಇನ್ನೂ ಸೌಂಡ್ ಬರ್ತಾನೆ ಐತೆ ಗೈಸ್, ಮನೆ ಕಡೆಯಿಂದ. ಇಲ್ಲೆಲ್ಲ ಬಂದ್ಬಿಟ್ಟು ಅಕ್ಕಿ. ಓಯ್ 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 ಓಯ್, ಯಾರಾದರೂ ಇದ್ದೀರಾ ಇಲ್ಲಿ? ಯಾರೋ ಮೇಲ್ಗಡೆ ಸೌಂಡ್ ಮಾಡ್ತಾ ಇದ್ದೀರಾ? ಇದು ಬಂದ್ಬಿಟ್ಟು ಆವಾಗ ಆ ಕಾಲದಲ್ಲೇನೋ ಬೆಂಕಿ ಏನೋ ಬಿತ್ತಂತೆ ಇಲ್ಲಿ. ಇಲ್ಲಿ ಯಾರಿದ್ದೀರಾ ಏನು ಎತ್ತ ಅಂತ. ಓ ಶಟ್ ಗೈಸ್, ಲೈಟ್ ಆಫ್ ಆಯಿತು. ಯಾರಾದರೂ ಇದ್ದೀರಾ? ಸೌಂಡ್ ಆಗ್ತಿದೆ ಅಲ್ಲಿಂದ ಗೈಸ್, ಕೇಳಿಸ್ತಾ ಇದೆ. ನೋಡಿ ಇಲ್ಲಿ, ಇದು ತೊಟ್ಟಿ ಮನೆ. ಯಾರದದು ಮೇಲ್ಗಡೆ ಹೋಗ್ತದೆ ಈ ಮರದ ಮೇಲೆ. Hi brother and sister, welcome to my channels. ನೀವು ನೋಡ್ತಾ ಇದ್ದೀರಾ Ak's Views. Guys, ಇವತ್ತೊಂದು ನಾನು ಒಂದು ಹಾಂಟೆಡ್ ಜಾಗಕ್ಕೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಇದೊಂದು ಕಾಡು ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಆಲ್ಮೋಸ್ಟ್ ಆಲು ಇದು ಬಂದುಬಿಟ್ಟು ಒಂಥರ ಹಾಂಟೆಡ್ ಪ್ಲೇಸಸ್ಸು. ಏಕೆ ಅಂತ ಹೇಳಿದ್ರೆ ಇಲ್ಲಿ 3 ಜನ ಸತ್ತಿರ್ತಕ್ಕಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ನಾನು ನಿಂತಿರ್ತಕ್ಕಂಥ ಜಾಗ ಅಂತ ಜಾಗ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೊಂದು ಬಾವಿ. ನಾನು ಬಾವಿ ಕ್ಯಾಮ್ರಾ ಅಲ್ಲೇ ಇಟ್ಟು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಒಬ್ಬನೇ ಬಂದಿರತಕ್ಕಂಥದ್ದು. ಏನು ಈ ಬಾವಿ ಸ್ಟೋರಿ ಅಂತ ಹೇಳಿದ್ರೆ, ಇದು ಇಲ್ಲಿ ಆಲ್ರೆಡಿ ಬಂದು ಒಬ್ಬರು ಯೂಟ್ಯೂಬರ್ ವಿಡಿಯೋ ಮಾಡಿದ್ದಾರೆ, ತರುಣ್ ಅಂತ ನಿಮಗೆ ಗೊತ್ತಿರಬೇಕು.
ಗೋಸ್ಟ್ ಹಂಟಿಂಗ್ ವೀಡಿಯೋಸ್ ಚಾನಲ್ ಮಾಡ್ತಾರಲ್ಲ ಅವರು ಬಂದು ನನಗೆ ರೆಫರ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಏನು ಸ್ಟೋರಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ಫ್ಯಾಮಿಲಿ ವಾಸವಾಗಿತ್ತು. ನೀವು ಹಿಂದೆಗಡೆ ಒಂದು ಬಿಲ್ಡಿಂಗ್ ತೋರಿಸ್ತೀನಿ ನಿಮಗೆ. ಆ ಬಿಲ್ಡಿಂಗಲ್ಲಿ ಬಂದುಬಿಟ್ಟು ಒಂದು ಫ್ಯಾಮಿಲಿ ವಾಸವಾಗಿತ್ತು. ಅಲ್ಲಿ ರಜದ ಟೈಮಲ್ಲಿ ಬಂದುಬಿಟ್ಟು ಪಾಪು ಬಂದಿದೆ ಉಳ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಅದು ಬಂದುಬಿಟ್ಟು ಅವ್ರ ತಮ್ಮನ ಪಾಪು. ಆ ತಮ್ಮನ ಪಾಪು ಬಂದಿರಬೇಕಾದ್ರೆ ಏನಾಗಿದೆ, ಇದೇನಿದೆ ನೀವು ನೋಡ್ತಾ ಇದ್ದೀರಾ, ಈ ಪಾಯಿಂಟ್ ಬಂದುಬಿಟ್ಟು ಬಾವಿ ಇದ್ದಿದ್ದು. ಆಲ್ಮೋಸ್ಟ್ ಅಲ್ಲಿ ನಾನು ಮುಳುಗೋಗಿದ್ದೀನಿ. ನಾನು ಈಗ ಇಟ್ಟಿರ್ತಕ್ಕಂಥದ್ದು ಕಲ್ ಮೇಲೆ ನಿಮಗೆ ತೋರಿಸ್ತೀನಿ. ಆ ಕಲ್ ಮೇಲಿಂದ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಫುಲ್ಲು ನೀರು ತುಂಬಿದೆ. ಪಾಪು ಆಟ ಆಡ್ತಾ, ಯಾಕೆಂತ ಹೇಳಿದ್ರೆ ಮನೆಗೆ ಬಂದಿದೆಯಲ್ಲ ರಜಾ ಇರೋ ಟೈಮಲ್ಲಿ, ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೊಂಡು ಬ್ಯುಸಿ ಇದ್ದಾರೆ ತೋಟದಲ್ಲಿ. ಪಾಪು ಆಟ ಆಡಬೇಕಾದ್ರೆ ಹಂಗೆ ಕಾಲು ಜಾರಿ ನೀರೊಳಗಡೆ ಬಿದ್ದಿರ್ತಕ್ಕಂಥದ್ದು. ಅದನ್ನು ನೋಡಿ ಅವರ ಅಮ್ಮ ಅಂತ ಹೇಳಿದ್ರೆ ಅವ್ರ ದೊಡ್ಡಮ್ಮ ಏನಿದ್ದಾರೆ ಅವರು ಕೂಡ ಓಡ್ ಬಂದು ಎತ್ತಣ ಅಂತ ಬಂದಿದ್ದಾರೆ. ಬಟ್ ಅವರು ಧುಮುಕ್ಬಿಟ್ಟಿದ್ದಾರೆ. ಬಟ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಅವಾಗ ಫುಲ್ ಕಾಲು ಜಾರತ್ತಿತ್ತು. ಯಾಕೆಂತ ಹೇಳಿದ್ರೆ ಮುಳುಗ್ತೀವಿ ಇಲ್ಲಿ, ಯಾಕೆಂದರೆ ಸೆಂಟ್ರ್ ಪಾಯಿಂಟಲ್ಲಿ ಅದನ್ನ ಹಿಡಿಯೋದಕ್ಕೆ ಅಂತ ಹೋಗಿದ್ದಾರೆ, ಅವ್ರಿಗೂ ಈಜಾಡೋಕೆ ಬಂದಿಲ್ಲ. ಅದ್ರ ಜೊತೆಗೆ ಪಾಪು ಕೂಡ ಅದ್ರ ಜೊತೆಲಿ ಸತ್ತಿದ್ದಾರೆ. ಬಟ್ ಅದನ್ನು ನೋಡಿದ ತಕ್ಷಣ ಅವರು ಕೆಲಸ ಮಾಡ್ತಿದ್ರಲ್ಲ ಅವರ ಯಜಮಾನರು, ಅವರು ಕೂಡ ಓಡ್ ಬಂದು ಎತ್ತಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಆಗದೇನೆ ಸೆಂಟ್ರಲ್ಲಿ 3 ಜನನು ಈ ಸ್ಪಾಟಲ್ಲಿ ಸತ್ತಿರ್ತಕ್ಕಂಥದ್ದು. ಬಾವಿ ಅಂತ ಹೇಳ್ತಿದ್ದಂಗೆ ಸೌಂಡ್ ಆಗ್ತಿದೆ. ಯಾರಾದರೂ ಇದ್ದೀರಾ ಇಲ್ಲಿ? ಹಲೋ, ನಿಮಗೆ ಕೇಳಿಸ್ತಿದೆಯಾ ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ. ಅಲ್ಲೆಲ್ಲ ಸೌಂಡ್ ಬರ್ತಾ ಇರೋ ಥರ ಆಯಿತು. ಯಾಕಂದರೆ ಎಲ್ಲ ಇಲ್ಲೆಲ್ಲ ಬಂದುಬಿಟ್ಟು ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದೆ ಗೈಸ್. ಶಿಟ್, ಅಮ್ಮ ಯಾರದು ಗೈಸ್? ನೋಡಿದ್ರೆ ಇವಾಗ ಸೌಂಡ್ ಆಗಿತ್ತು. ಯಾರು ಹೇಳಿ ಅದು? ಹಲೋ, ಓಯ್, ಅಲ್ಲೆಲ್ಲ ಸೌಂಡ್ ಬರ್ತಾ ಇರೋ ಥರ ಆಯಿತು. ಯಾಕಂದರೆ ಎಲ್ಲ ಇಲ್ಲೆಲ್ಲ ಬಂದುಬಿಟ್ಟು ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದೆ ಗೈಸ್. ಶಿಟ್, ಅಮ್ಮ ಯಾರದು ಗೈಸ್? ನೋಡಿದ್ರೆ ಇವಾಗ ಸೌಂಡ್ ಆಗಿತ್ತು. ಯಾರು ಹೇಳಿ ಅದು? ಹಲೋ, ಓಯ್, ಯಾರು ಹೇಳಿ ಅದು? ಹಲೋ ಗೈಸಲ್ಲಿ ಏನೋ ಸೌಂಡ್ ಆಯಿತು ಗೈಸಲ್ಲಿ. ಅಮ್ಮ, ಯಾರು ಹೇಳಿ ಇವಾಗ? ಯಾರೋ ಸೌಂಡ್ ಮಾಡಿದ್ರಿ. ಹಲೋ, ಯಾರಾದರೂ ಇದ್ದೀರಾ ಇಲ್ಲಿ ನನ್ನ ಬಿಟ್ಟು? ಗೈಸ್ ನೋಡಿ ಇಲ್ಲಿ ಈ ಬಾವಿ ಹೆಂಗಿದೆ ಅಂತ ಹೇಳ್ಬಿಟ್ರೆ ನಿಮಗೆ ಗೊತ್ತಾಗ್ತಿದೆ. ಆಲ್ಮೋಸ್ಟ್ ಅಲ್ಲಿ ಒಂದು 15 ಇಯರ್ಸ್ ಮೇಲಾಗಿದೆ ಅಂತೆ. ಇಲ್ಲಿ ಇವಾಗ ಯಾರೂ ವಾಸವಾಗಿಲ್ಲ. ಮಾತಾಡಬೇಕಾದ್ರೆ ಹಂಗೆ ಒಂದು ಸೌಂಡ್ ಆಯಿತು, ಯಾರೋ ಇಲ್ಲಿಂದ ಸೊರಪನೆ ಪಾಸ್ ಆದಂಗಾಯ್ತು. 3 ಜನ ಸತ್ತಿರ್ತಕ್ಕಂಥದ್ದು.
ಮೂರು ಜನ ಸತ್ತಿರ್ತಕ್ಕಂಥದ್ದು ಈ ಸ್ಪಾಟಲ್ಲಿ. ಅದು ನೋಡಿದ್ರೆ ಅದು ಯಾಕೆ ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಬಂದುಬಿಟ್ಟು ನೀರಲ್ಲಿ ಬಿದ್ದಾಗ ಅದನ್ನು ಕಾಪಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ದೊಡ್ಡಮ್ಮ ಹೋಗಿದ್ದಾರೆ. ಅವ್ರ ದೊಡ್ಡಮ್ಮ ಯಾಕೆ ಅಂತ ಹೇಳಿದ್ರೆ ಅದು ಮತ್ತೆ ಏನಾದರೂ ಸೌಂಡ್ ಮಾಡ್ತಾ ಟ್ರೈ ಮಾಡ್ತೀನಿ. ಕೈ ಸೌಂಡ್ ಆಗ್ತಿದೆ, ಮೈನರ್ ಮೈನರ್ ಸೌಂಡ್ ಆಗ್ತಿದೆ. ನಿಮಗೆ ಕ್ಯಾಪ್ಚರ್ ಆಗ್ತಿದೆಯಾ ಇಲ್ಲೋ ಗೊತ್ತಿಲ್ಲ. ಹಲೋ, ಯಾರಾದರೂ ಇದ್ದೀರಾ ಇಲ್ಲಿ? ಹಲೋ ಗೈಸ್, ನೀವು ನೋಡ್ತಾ ಇರ್ಬೋದು, ನಾನು ಅಷ್ಟೊತ್ತಿಂದ ಇವಾಗ ಈ ಮೆಟ್ಲು ಮೇಲ್ಗಡೆ ಇಟ್ಟು ವೀಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಸತಿ ತೋರಿಸ್ತೀನಿ ರೀ. ಹೊಯ್ ಹೊಯ್, ಯಾರು ಹೇಳಿ ಅದು? ಹಲೋ, ನಿಮ್ಮನ್ನೇ ಕೇಳ್ತಾ ಇರೋದು. ಇಲ್ಲಿ ನನ್ನ ಬಿಟ್ಟು ಬೇರೆಯವ್ರು ಇದ್ದೀರಾ ಅಂತ ನನಗೆ ಗೊತ್ತು. ಅದು ಅಲ್ಲದೆ ಇಲ್ಲಿ ಮೂರು ಜನ ಸತ್ತಿರೋದು ನನಗೆ ಗೊತ್ತು. ಬಟ್ ನಾನು ನಿಮ್ಗೇನು ತೊಂದರೆ ಮಾಡೋದಕ್ಕೆ ಬಂದಿಲ್ಲ. ದಯವಿಟ್ಟು ಒಂದು ಮುಕ್ಕಾಲು ಅವರಿಂದ 1 ಅವರ್ ಈ ಸ್ಪಾಟಲ್ಲಿ ಇರ್ತೀನಿ. ದಯವಿಟ್ಟು ನನಗೆ ತೊಂದರೆ ಮಾಡೋದಕ್ಕೆ ಬರಬೇಡಿ. ನಾನು ನಿಮಗೆ ತೊಂದರೆ ಮಾಡಲ್ಲ. ನಿಮಗೇನಾದರೂ ಹೆಲ್ಪ್ ಏನಾದರೂ ಬೇಕಿದ್ದರೆ ದಯವಿಟ್ಟು ಕೇಳಿ. ನನ್ನ ಕಡೆಯಿಂದ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ. Guys, no response. ತಡೀರಿ, ಮೆಟ್ಲತ್ತಣ. ಈ ಕಲ್ಲುಗಳು ನೋಡ್ತಾ ಇದ್ದೀರಲ್ಲ, ಇದೇ ಮನೇಲಿ ವಾಸವಾಗಿದ್ದಿತ್ತು. ಇಲ್ಲೊಂದು ಮನೆ ಇದೆ, ಆ ಕಡೆ ಒಂದು ಮನೆ ಇದೆ. ಅಲ್ಲಿ ಅವ್ರದ್ದು ಅಂತ ಹೇಳಿದ್ರೆ ಅಲ್ಲಿ ಮನೆಗೆ ಬೆಂಕಿ ಬಿದ್ದು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಇದು ಕಟ್ಕೊಂಡಿರ್ತಕ್ಕಂಥದ್ದು. ಬಟ್ ಇದು ಕಟ್ಟಾದಮೇಲೆ ಅಂತೆ ಅವ್ರಿಗೆ ಪ್ರಾಬ್ಲಮ್ ಆಗಿರೋದು. ಪಾಪು ಆಟ ಆಡ್ಕೊಬಂದು ಈ ಸ್ಪಾಟಲ್ಲಿ ಬಿದ್ದಿದೆ. ಅದನ್ನು ನೋಡಿದಂಥ ದೊಡ್ಡಮ್ಮ ಅವರು ಕೂಡ ಬಂದ್ಬಿಟ್ಟು ಕಾಪಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಬಟ್ ಅವರು ಕೂಡ ನೀರು ಬಿದ್ದಿದ್ದಾರೆ. ಅವರು ಜೋರಾಗಿ ಕಿರ್ಚ್ಕೊಂಡು ಆದಮೇಲೆ ಅವರು ದೊಡ್ಡಪ್ಪ ಅವ್ರ ಗಂಡ ಏನಿದ್ದಾರೆ ಅವರು ಕೂಡ ಓಡ್ ಬಂದು ಇಲ್ಲಿ ಅವ್ರನ್ನ ಕಾಪಾಡೋದಕ್ಕೆ ಅಂತ ಟ್ರೈ ಮಾಡಿದ್ದಾರೆ. ಬಟ್ ಅವ್ರಿಗೂ ಈಜಾಡೋಕ್ಕೆ ಬರ್ತಿರಲಿಲ್ಲ. ಮೂರು ಜನನೂ ಸ್ಪಾಟಲ್ಲಿ ಸತ್ತಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಲ್ಲ, ನೋಡಿ ಅಲ್ಲಿ. ಹಲೋ, ಯಾರಾದರೂ ಇದ್ದೀರಾ ಗೈಸ್? ಇಲ್ಲಿ ನಡ್ಕೊಂಡು ಹೋಗಿ ಇಲ್ಲಿ ನೋಡಿ, ಸುತ್ತ ಕಾಡಿರ್ತಕ್ಕಂಥದ್ದು. ಇದು ಏನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಕೋಳಿ ಫಾರಮ್ ಏನೋ ಏನೋ ಮಾಡಬೇಕು ಅಂತ ಹೇಳ್ಬಿಟ್ಟು ಕಟ್ಟಿದ್ದು. ಅದಾದಮೇಲೆ ಇದು ಕೂಡ ಪಾಳು ಬಿದ್ದೋಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು, ಫುಲ್ಲು ಸೈಲೆಂಟಾಗಿದೆ. ಏನಾದರೂ ರೆಸ್ಪಾನ್ಸ್ ಮಾಡ್ತಿದ್ರೆ ಓಕೆ, ಬಟ್ ಸೈಲೆಂಟ್ ಇದ್ದಿದ್ದ ಕಡೆನೇ ತುಂಬ ಡೇಂಜರು ಅಂತ ಹೇಳ್ತೀವಲ್ವ ಹಾಗೆ. ಹಲೋ, ಆವಾಗಲೇ ಇಲ್ಲಿ ಯಾರೋ ಸೌಂಡ್ ಮಾಡಿದ್ರು, ಯಾರು ಅಂತ ಕೇಳ್ಬೋದಾ? ಗೈಸ್ ನೋಡಿ ಇಲ್ಲಿ ಆವಾಗಲೇ ಇಲ್ಲಿ ಎಲ್ಲೋ ಸೌಂಡ್ ಮಾಡಿತ್ತು. ನೋಡಿ ಎಷ್ಟು ದೊಡ್ಡದಾಗಿದೆ ಬಾವಿ.
ತೊಟ್ಟಿ ಬಾವಿ ಅಂತಾರಲ್ಲ, ಇಲ್ಲೇನಾದರೂ ಬೆಳಿಬೇಕಾದ್ರೆ ಏನಾದರೂ ತೋಟ ಅಲ್ವಾ, ನೀರು ಇಲ್ಲದೆ ಇರಬೇಕಾದ್ರೆ ಇಲ್ಲಿ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಅವ್ರು ತೊಟ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾರಾದರೂ ಇದ್ದೀರಾ? ಪಾಪು ಪಾಪು ಗೈಸ್, ಇಲ್ಲಿ ನೋಡಿ, ಇಲ್ಲಿ ಎಲ್ಲೋ ಸೌಂಡ್ ಬಂತು ನೋಡಿ, ಇವಾಗ ಬರ್ತಾ ಇಲ್ಲ ಸೌಂಡು. ಯಾರಾದರೂ ಇದ್ದೀರಾ ಇಲ್ಲಿ? ಆವಾಗಲೇ ಇಲ್ಲಿ ನಾನು ಒಳಗಡೆ ನಿಂತ್ಕೊಂಡು ಮಾತಾಡಬೇಕಾದ್ರೆ ಯಾರೋ ಸೌಂಡ್ ಮಾಡಿದ್ರಿ. ನಾನು ಮತ್ತೆ ಕೇಳ್ತಾ ಇದ್ದೀನಿ, ನನ್ನ ಜೊತೆ ಏನಾದರೂ ರೆಸ್ಪಾಂಡ್ ಮಾಡ್ಬೋದಾ? ಯಾರಾದರೂ ಇಲ್ಲಿ ಇತ್ತು ಅಂತ ಹೇಳಿದ್ರೆ ಏನಾದರೂ ಸೌಂಡ್ ಮಾಡ್ಬೋದು. ಯಾರಾದರೂ ಇದ್ದೀರಾ? ಹಲೋ ಗೈಸ್, ಸೈಲೆಂಟ್ ಇದೆ. ಬನ್ನಿ ಅಲ್ಲಿ ಒಂದ್ಸತಿ ಮನೆಯೂ ಕೂಡ ರೌಂಡ್ ಹಾಕೋಣ, ಮನೆಯೆಲ್ಲ ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಲ್ಲ, ಆ ಕಡೆ ಮನೆ ಇದೆ. ಏನು ಅಂತ ಹೇಳಿದ್ರೆ ಈ ತೋಟದ ಒಳಗಡೆ ಬಂದಿದ್ದೇ ಸಾಹಸ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಹೇಳ್ಬೇಕಾದ್ರೆ ಸುಮಾರು ಜನ ಹೋಗ್ಬಿಡಿ ಸರ್ ಹೋಗ್ಬಿಡಿ ಅಂತ ಹೇಳಿದ್ರು. ಅಲ್ಲಿ ನಿಂತ್ಕೊಂಡು ಬೇರೆ, ಯಾಕೆ ಅಂತ ಹೇಳಿದ್ರೆ ಎಲ್ಲ ನಮ್ಮನ್ನೇ ಅಬ್ಸರ್ವ್ ಮಾಡ್ತಾಯಿದ್ರ, ಅದು ಒಂದು ಸ್ವಲ್ಪ ಡೇಂಜರು, ಎಲ್ಲರೂ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ. ನೋಡಿ ಸೌಂಡ್ ಆಗ್ತಿದೆ ಆ ಕಡೆ. ಹಲೋ, ನೋಡಿ ಆ ಕಡೆ ಇತ್ತಲ್ಲ ಆ ಮನೇಲಿ ಫಸ್ಟು ಅಲ್ಲಿದ್ದಂಥ ಮನೇಲಿ ಬಂದ್ಬಿಟ್ಟು ಬೆಂಕಿ ಬೀಳ್ತಂತೆ. ಅದಾದಮೇಲೆ ಅವ್ರು ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ರು. ಯಾರು? ಯಾರಾದರೂ ಇದ್ದೀರಾ ಒಳಗಡೆ? ಹಲೋ, ಯಾರಾದರೂ ಒಳಗಡೆ ಇದ್ದೀರಾ? ನಾನು ನಿಮ್ಮ ಜಾಗಕ್ಕೆ ಬಂದಿದ್ದೀನಿ, ಬಟ್ ಒಳಗಡೆ ಬರ್ಬೋದಾ? ಗೈಸ್, ಗೋಬೆ ಕೇಳಿಸ್ತೈತೆ. ಗೈಸ್, ಗೋಬೆ ಸೌಂಡ್ ಮಾಡ್ತೈತೆ. ಹಲೋ, ನಾನು ನಿಮ್ಮ ಜಾಗಕ್ಕೆ ಬಂದಿದ್ದೀನಿ, ಬಟ್ ನಾನು ನಿಮ್ಮನ್ನು ಪರ್ಮಿಷನ್ ಕೇಳ್ತಾ ಇದ್ದೀನಿ. ನಿಮ್ಮ ಜಾಗಕ್ಕೆ ಬಂದಿರತಕ್ಕಂಥದ್ದು ನಾನು, ಒಳಗಡೆ ಬರ್ಬೋದಾ?
ಹಲೋ, ನಾನು ಮತ್ತೆ ಕೇಳ್ತಾ ಇದ್ದೀನಿ, ನಾವು ಒಳಗಡೆ ಬರ್ಬೋದಾ? ಏನಾದರೂ ಬರೋ ಥರ ಬರ್ತಾ ಇದ್ದೀನಿ ಒಳಗಡೆ, ಏನಾದರೂ ಒಂದು ಪರ್ಮಿಷನ್ ಕೊಡಿ, ಸೌಂಡ್ ಮಾಡೋ ಥರ ಏನಾದರೂ. ನೋಡಿ ಅಲ್ಲಿ. ಹಲೋ, ಯಾರು ಏನು ಕೊಡ್ತಾ ಇಲ್ಲ ಗೈಸ್, ಯಾರು ಏನು ಮಾತಾಡ್ತಾ ಇಲ್ಲ, ಸೈಲೆಂಟಾಗಿದೆ. ಬರ್ತಾ ಇದ್ದೀನಿ ನಾನು ನಿಮ್ಮ ಒಳಗಡೆ, ದಯವಿಟ್ಟು ನನಗೆ ತೊಂದರೆ ಮಾಡೋದು ಅದೆಲ್ಲ ಏನು ಮಾಡೋದಕ್ಕೆ ಬರಬೇಡಿ. ಹಲೋ ಗೈಸ್, ಒಂದು ಕಿಟಕಿ ಕಟ್ಟಿದ್ದಾರೆ, ಶೀಟ್ ಮನೆ ನೋಡಿ, ಎಲ್ಲ ತೂತು ಬಿದ್ದೋಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಗಿಡಗಳೆಲ್ಲ ಹೆಂಗೆ ಬೆಳ್ಕೊಬಿಟ್ಟಿದ್ದಾವೆ ನೋಡಿ ಇಲ್ಲಿ. ಹಲೋ, ಯಾರಾದರೂ ಇದ್ದೀರಾ? Oh my god. Hello, I guys, ಒಂದು ಸೌಂಡ್ ಆಯ್ತು ನೋಡಿದ್ರ? ಒಯ್ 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 ಒಯ್, ಯಾರು ಹೇಳಿ ಅದು? ಯಾರಾದರೂ ಇದ್ದೀರಾ ಇಲ್ಲಿ? ಯಾರೋ ಮೇಲ್ಗಡೆ ಸೌಂಡ್ ಮಾಡ್ತಾ ಇದ್ದೀರಾ? ಹಲೋ, ದಯವಿಟ್ಟು ತೊಂದರೆ ಮಾಡೋದಕ್ಕೆ ಬರಬೇಡಿ ಪ್ಲೀಸ್. ನಾನು ಒಂದು 5 ನಿಮಿಷ ನಾನು ಮಾತಾಡೋದನ್ನ ಒಂದು 5 ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲೇನೋ ಪಾಸ್ ಆಯಿತು ಗೈಸಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಬೊಗ್ ನೋಡಿದ್ರು ಇವಾಗ. ಆ ಪಾಯಿಂಟಲ್ಲಿ ಯಾರೋ ಬೊಗ್ ನೋಡ್ತಿದ್ದಾರೆ. ಯಾರು ಹೇಳಿ ಅದು? ಹಲೋ, ಇವಾಗ ನೋಡಿದೆ ಇಲ್ಲಿ ಮೇಲ್ಗಡೆ ಯಾರೋ ಬೊಗ್ ನೋಡ್ತಾ ಇದ್ದೀರಾ, ನಾನು ಅಬ್ಸರ್ವ್ ಮಾಡಿದೆ ಇವಾಗ ಆ ಪಾಯಿಂಟಲ್ಲಿ. ಇಲ್ಲಿ ಯಾರು ಎಷ್ಟು ಜನ ಸತ್ತಿದ್ದಾರೆ ಎಲ್ಲ ನನಗೆ ಗೊತ್ತು, ಬಟ್ ಹಲೋ, ದಯವಿಟ್ಟು ತೊಂದರೆ ಮಾಡೋದಕ್ಕೆ ಬರಬೇಡಿ ಪ್ಲೀಸ್. ನಾನು ಒಂದು 5 ನಿಮಿಷ ನಾನು ಮಾತಾಡೋದನ್ನ ಒಂದು 5 ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲೇನೋ ಪಾಸ್ ಆಯಿತು ಗೈಸಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಬೊಗ್ ನೋಡಿದ್ರು ಇವಾಗ. ಆ ಪಾಯಿಂಟಲ್ಲಿ ಯಾರೋ ಬೊಗ್ ನೋಡ್ತಿದ್ದಾರೆ. ಯಾರು ಹೇಳಿ ಅದು? ಹಲೋ, ಇವಾಗ ನೋಡಿದೆ ಇಲ್ಲಿ ಮೇಲ್ಗಡೆ ಯಾರೋ ಬೊಗ್ ನೋಡ್ತಾ ಇದ್ದೀರಾ, ನಾನು ಅಬ್ಸರ್ವ್ ಮಾಡಿದೆ ಇವಾಗ ಆ ಪಾಯಿಂಟಲ್ಲಿ. ಇಲ್ಲಿ ಯಾರು ಎಷ್ಟು ಜನ ಸತ್ತಿದ್ದಾರೆ ಎಲ್ಲ ನನಗೆ ಗೊತ್ತು, ಬಟ್ ಗೈಸ್, ಅಲ್ಲಿ ಕೆಳೀತಾ ಸೌಂಡ್ ಬರ್ತಾ ಇದೆ. ನಾನು ಯಾರು ಅಂತ ಗೊತ್ತಿಲ್ಲ, ಬಟ್ ನಾನು ಇಲ್ಲೊಂದು ನಿಮ್ಮ ಜಾಗಕ್ಕೆ ಬಂದಿದ್ದೀನಿ. 1 ಅವರ್ ಇರ್ತೀನಿ ನಿಮ್ಮ ಜಾಗದಲ್ಲಿ, ದಯವಿಟ್ಟು ಪರ್ಮಿಷನ್ ಕೊಡಿ. ನನಗೇನು ನಿಮ್ಮಿಂದ ತೊಂದರೆ ಆಗಬಾರ್ದು, ನನ್ನಿಂದ ಮಾತ್ರ ನಿಮಗೆ ತೊಂದರೆ ಆಗಲ್ಲ, ಅದು ಮಾತ್ರ ಗ್ಯಾರಂಟಿ ಹೇಳ್ತೀನಿ. ಬಟ್ ನನಗೆ ಭಯ ಬೀಳಿಸೋದು ಆ ಥರ ಎಲ್ಲ ಮಾಡೋದಕ್ಕೆ ಬರಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಭಯ ಬೀಳೋ ಥರ ಇದ್ದಿದ್ರೆ ಈ ಸ್ಪಾಟಿಗೆ ಬರ್ತಿರ್ಲಿಲ್ಲ. ದಯವಿಟ್ಟು ನಂದೊಂದು ರಿಕ್ವೆಸ್ಟು ನಿಮಗೆ, ನೀವು ಆರಾಮಾಗಿದ್ದೀರಾ, ನೆಮ್ಮದಿಯಾಗಿದ್ದೀರಾ, ಬಟ್ ನನ್ನಿಂದ ನಿಮಗೇನು ತೊಂದರೆ ಆಗಬಾರ್ದು. ನಾನು ನಿಮಗೆ ತೊಂದರೆ ಮಾಡೋದಕ್ಕೆ ಬಂದಿಲ್ಲ, ಮತ್ತೆ ಹೇಳ್ತಾ ಇದ್ದೀನಿ. ನಾನು ಇನ್ನೊಂದು 2 ನಿಮಿಷ ನಿಮ್ಮ ಜಾಗ ನೋಡ್ಕೊಂಡು ಹೊರಟ್ಬಿಡ್ತೀನಿ. ಇಲ್ಲೆಲ್ಲ ಬಂದ್ಬಿಟ್ಟು ಅಕ್ಕಿ ಹೋಗಿ ಒಳಗಡೆ ಹೋಗೋದಕ್ಕೆ ಭಯ ಆಗ್ತಿದೆ. ಕಡೆ ಈ ಥರ ಗೊತ್ತಿಲ್ಲ ಗೈಸ್. ಇದು ತೊಟ್ಟಿ ಮನೆ ಅನ್ಕೋತೀನಿ, ಸ್ನಾನ ಮಾಡೋದಕ್ಕೆ ಮನೆ, ಈ ಸ್ನಾನ ಮಾಡೋ ಜಾಗ ಅನ್ಕೋತೀನಿ ಇದು. ನೋಡಿ ಇಲ್ಲಿ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜಿದೆ ನೋಡಿ, ಕಾಣಿಸ್ತಿದೆಯಾ ಇದು? ಎಷ್ಟು ವರ್ಷದ ಹಳೇ ಇದು ನೋಡಿ ಇಲ್ಲಿ. ನೋಡಿ ತೊಟ್ಟಿ ಮನೆಯಲ್ಲೇ ಹೆಂಗು ಗಲೀಜಾಗೋಗಿದೆ ನೋಡಿ ಇಲ್ಲಿ. ಏನು ಇದು? ಇದೆಲ್ಲ ಕಟ್ಕೊಂಡ್ಬಿಟ್ಟಿದೆ ಗೈಸ್. ಇದೆ ನೋಡಿ, ಇದು ಜಿರಳೆನ ಏನು, ಅಲ್ಲೊಂದು ದಾರ ಥರ ಇದೆ, ಕಾಣಿಸ್ತಿದೆಯಾ ಇದು? ಹಾವು ಏನದು? ಹಾವ್ದು ಮರಿ ಗೈಸ್. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಹಾವ್ದು ಮರಿ ಕಾಣಿಸ್ತಿದೆಯಾ ಹತ್ರದಲ್ಲಿ? ನೋಡಿ, ಇದು ಹಾವ್ದು ಮರಿ, ಮುಳ್ಳಿಲ್ಲ ಇದೆ. ಮತ್ತು ಇನ್ನೇನು ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ರೆ, ತುಂಬ ದಿನ ಯಾರೂ ಇಲ್ಲ ಅಂತ ಹೇಳಿದ್ರೆ ಎಂಥ ಕಡೆ ಆಗಲಿ ಏನಾದರೂ ಬಂದು ಯಾರದು? ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇಲ್ಲಿ ತುಂಬ ದಿನ ಆಯಿತು ಅಂತ ಹೇಳಿದ್ರೆ ಹಾವು ಚೇಳು ಏನು ಬೇಕಾದರೂ ಬಂದು ಸೇರ್ಕೋಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಬಂದ್ಬಿಟ್ಟು ಅವರು ಇಲ್ಲಿ ನೋಡಿ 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 ನೋಡಿ, ಇಲ್ಲೇನೋ ಐತೆ ಇಲ್ಲಿ ಗೈಸ್, ನೋಡಿದ್ರ ಇಲ್ಲಿ ಕಾಣಿಸ್ತಿದೆಯಾ ಗೈಸ್? ಅಲ್ಲಿ ಈ ಮೂಲೆಯಲ್ಲಿ ಇಲ್ಲಿ ನೋಡಿ ಇಲ್ಲಿ ಕಿಟಕಿ ವೆಂಟಿಲೇಷನ್ಗೆ ಅಂತ ಹೇಳ್ಬಿಟ್ಟು ಆಗಿನ ಕಾಲದಲ್ಲೆಲ್ಲ ಇಲ್ಲೆಲ್ಲ ಇಟ್ಕೊಂಡು ಅಡುಗೆಗಳನ್ನೆಲ್ಲ ಮಾಡೋದಿರ್ಬೋದು, ನೀರು ಕಾಯಿಸ್ಕೊಳ್ಳೋದಿರ್ಬೋದು, ಅದೆಲ್ಲ ಮಾಡ್ತಿದ್ರು ಅನ್ಕೋತೀನಿ. ಯಾಕೆಂದರೆ ಹಳ್ಳಿ ಸೈಡೆಲ್ಲ ಬಂದುಬಿಟ್ಟು ಅವಾಗೆಲ್ಲ 15 ವರ್ಷದ ಹಿಂದೆಗಡೆ ಅವೆಲ್ಲ ಏನೂ ಇರಲಿಲ್ಲ. ಬಟ್ 15 ವರ್ಷದ ಹಿಂದೆಗಡೆನೇ ಈ ಥರ ಮನೆ ಕಟ್ಟಿಸಿ ಮೇಲ್ಗಡೆ ಶೀಟ್ ಹಾಕ್ಸಿದಾರಲ್ಲ ನೋಡಿ, ಇಲ್ಲೆಲ್ಲ ಪೈಪೆಲ್ಲ ಇದೆ ನೋಡ್ತಾ ಇದ್ದೀರಲ್ಲ ಇದು. ಯಾಕೆಂತ ಹೇಳಿದ್ರೆ ಅಡುಗೆ ಏನಾದರೂ ಮಾಡಬೇಕಾದ್ರೆ ಹೊಗೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರು ಅಡುಗೆ ಮಾಡ್ತಿದ್ದೀರಿ? ಇಲ್ಲಿ ಯಾರಾದರೂ ಇದ್ದೀರಾ? ನಾನು ಅಡುಗೆ ಮಾಡ್ಕೊಬೋದಾ ಈ ಸ್ಪಾಟಲ್ಲಿ? ಹಲೋ, ಈ ಸ್ಪಾಟಲ್ಲಿ ನಾನು ಅಡುಗೆ ಮಾಡ್ಕೊಂಡು ಹೋಗ್ಬೋದಾ? ನಾನು ಈಗಲೂ ಕೇಳ್ತಾ ಇದ್ದೀನಿ, ಈ ಸ್ಪಾಯಿಂಟಲ್ಲಿ ಇಲ್ಲಿ ನೋಡ್ತಾ ಇದ್ರೆ ಅಡುಗೆ ಮನೆ ಥರ ಕಾಣಿಸ್ತೈತೆ, ನನಗೂ ಹೊಟ್ಟೆ ಹಸಿತೈತೆ, ಐಟಮ್ಸ್ನೆಲ್ಲ ತಗೊಬಂದಿದ್ದೀನಿ. ಇಲ್ಲಿ ನಿಮ್ಮ ಜಾಗದಲ್ಲಿ ನಾನು ಅಡುಗೆ ಮಾಡ್ಕೋಬೋದಾ? ಆಗಿನ ಕಾಲದಲ್ಲಿ ಏನಾದರೂ ಈರುಳ್ಳಿ ಅವು ಇವು ಇಟ್ಕೊಳ್ಳೋದಕ್ಕೆ ಏನೋದಕ್ಕೆ ಅಂದ್ಬಿಟ್ಟು ಇದನ್ನು ಕಟ್ಟಿರ್ತಕ್ಕಂಥದ್ದು. ಏನೂ ರೆಸ್ಪಾಂಡ್ ಇಲ್ಲ ಗೈಸ್. ಓಮ್ ಅಂತೆಲ್ಲ ಹಾಕಿದ್ದಾರೆ. ಬನ್ನಿ ಮೂವ್ ಆಗೋಣ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸೀಲ್ ಬಿಟ್ಕೊಬಿಟ್ಟಿದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಫುಲ್ಲು ಸೀಲ್ ಬಿಟ್ಕೊಂಡಿರ್ತಕ್ಕಂಥದ್ದು ನೋಡಿ ಗೈಸ್. ಇಲ್ಲಿ ಆಗಿನ ಕಾಲದಲ್ಲೆಲ್ಲ ಕಟ್ಕೊತಿದ್ದಿದ್ದು. ಏನೋ ಸೌಂಡ್ ಆಗ್ತಿದೆ ಹೊರಗಡೆ. ಪಕ್ಕದಲ್ಲಿ ಒಂದು ರೂಮ್ ಇದೆ ನೋಡಿ, ಬಿಕೋ ಅಂತ ಐತೆ. ಆ ಕಡೆ ನಾಯಿಗಳೆಲ್ಲ ಸೌಂಡ್ ಮಾಡ್ತಾನೆ ಐತೆ ಕಂಟಿನ್ಯೂಸ್ ಆಗಿ. ಸೌಂಡ್ ಕೇಳಿಸ್ತೈತೆ ಗೈಸ್. ಗೈಸ್, ನಾಯಿಗಳೆಲ್ಲ ಸೌಂಡ್ ಮಾಡ್ತೈತೆ ಗೈಸ್. ಫುಲ್ ಸೈಲೆಂಟ್ ಆಯಿತು. ನಾಯಿಗಳು ಕಂಟಿನ್ಯೂಸ್ ಬೊಗಳ್ತಾ ಇದ್ದಾವೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ.
ನೋಡಿ ಗೈಸ್, ಕಂಟಿನ್ಯೂಸ್ ನಾಯಿ ಬೊಗಳ್ತಿದ್ದಾವೆ. ಹಲೋ, ಗೈಸ್, ಕಿಟಕಿ ಅನ್ಕೋತೀನಿ. ನೋಡಿ ಇಲ್ಲಿ ಹೆಂಗಿದೆ. ಯಾರಾದರೂ ಇದ್ದೀರಾ? ಯಾರು ಏನು ಸೌಂಡ್ ಮಾಡ್ತಾ ಇಲ್ಲ ಗೈಸ್. ಯಾರು ಏನು ಸೌಂಡ್ ಮಾಡ್ತಾ ಇಲ್ಲ ಗೈಸ್. ಅಲ್ಲಿರ್ಬೇಕಾದ್ರೆ ಹೆವಿ ಸೌಂಡ್ ಆಗ್ತಾ ಇತ್ತು. ಈ ಪಕ್ಕದಲ್ಲಿರ್ತಕ್ಕಂಥ ಇನ್ನೊಂದು ಮನೆಗೆ ಬಂದಿದ ಮೇಲೆ ಏನೂ ಸೌಂಡ್ ಆಗ್ತಾ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫುಲ್ಲು ಹಾಲು ಇಲ್ಲಿ ಇರೋದೆಲ್ಲ ನೋಡಿ ಏನಿದೆ, ಫುಲ್ ಹಾಲು ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇದು ತೊಟ್ಟಿ ಮನೆ.